ಅಂತ ಒಮ್ಮೆ ಹೇಳ್ಬಿಡಿ. ಆಯ್ತು.
ಕರ್ನಾಟಕ ಸಾರ್ವಜನಿಕ ಸಂಗ್ರಹಣೆಗಳಲ್ಲಿ ಪಾರದರ್ಶಕತೆ ವಿಧೇಯಕ ತಿದ್ದುಪಡಿ 2025 ಅನ್ನು ನಾನು ಪ್ರವರ್ಗ 2Bಗೆ ಸೇರಿದಂಥ ಸಮುದಾಯಕ್ಕೆ 4% ರಿಸರ್ವೇಷನ್ ಕೊಡುವುದಕ್ಕೆ ನನ್ನ ಸಂಪೂರ್ಣವಾದ ಬೆಂಬಲ ಇದೆ. ಆದರೆ 2Bಯಲ್ಲಿ ಬರ್ತಕ್ಕಂಥವರು ಮುಸ್ಲಿಂ ಸಮುದಾಯದವರು. ಸಾರ್ವಜನಿಕವಾಗಿ ಹೇಗಿದೆ ಅಂದರೆ ಅಲ್ಪಸಂಖ್ಯಾತರಿಗೆ ಈ ಒಂದು ರಿಸರ್ವೇಷನ್ ಇದೆ ಅಂತ. ಅಲ್ಪಸಂಖ್ಯಾತರು ಅಂದರೆ ಕ್ರಿಶ್ಚಿಯನ್ಸ್ ಬರ್ತಾರೆ, ಪಾರ್ಸಿಗಳು ಬರ್ತಾರೆ, ಸಿಖ್ಖರು ಬರ್ತಾರೆ, ಜೈನರು ಬರ್ತಾರೆ. ಆದರೆ ಜೈನ್ಸ್ಗಳು ಮತ್ತು ಇದನ್ನು ಇದರಲ್ಲಿ ಇನ್ಕ್ಲೂಡ್ ಆಗಿಲ್ಲ. ಹಾಗೆ ನಾನು ತಮ್ಮ ಮೂಲಕ ವಿನಂತಿ ಮಾಡ್ತೇನೆ ಸರ್ಕಾರಕ್ಕೆ, ಕ್ರೈಸ್ತ ಅಲ್ಪಸಂಖ್ಯಾತರಲ್ಲಿ ಬಡವರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ಎಲ್ಲ ಥರದ ಕಸುಬು ಮಾಡುವವರಿದ್ದಾರೆ. ಅವರನ್ನು ಬಿಟ್ಟು ನೀವು ಬರೇ ಒಂದು ಸಮುದಾಯಕ್ಕೆ ಸೇರಿಸಿದ್ರಿ, ನಮ್ಮನ್ನು ಅಲ್ಪಸಂಖ್ಯಾತರು ಅಂತ ಹೇಳುವುದನ್ನು ಒಟ್ಟಿಗೆ 2Bಗೆ ತರ್ತೀರಾ, 2Bಗೆ ತಾನೆ. ನಾವು 3Bಯಲ್ಲಿದ್ದೇವೆ, ಇವತ್ತು ಜೈನ್ಸು 3Bಯಲ್ಲಿದ್ದಾರೆ. ನಮ್ಮನ್ನು ಒಟ್ಟು ಸೇರಿಸಿ ಎಲ್ಲರಿಗೂ ಅವಕಾಶ ಕೊಟ್ಟರೆ ಬಹುಶಃ ಇದೊಂದು ಒಳ್ಳೆಯ ಸಂದೇಶ ಹೋಗ್ತದೆ, ಸರ್ಕಾರಕ್ಕೂ ಒಳ್ಳೆಯದಾಗ್ತದೆ ಅಂತ ಹೇಳುವುದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಈ ಒಂದು ರಿಸರ್ವೇಷನ್ನಲ್ಲಿ ಇವತ್ತು ನಮ್ಮ ರಾಜ್ಯದ ಅಧ್ಯಕ್ಷರಾದ DK Shivakumar ಅವರು ಹೇಳಿದ್ದಾರೆ, 4% ಮೀಸಲಾತಿ ನೀಡುವುದನ್ನು ಸಮರ್ಥಿಸಿಕೊಂಡಿರುವ ಉಪಮುಖ್ಯಮಂತ್ರಿಗಳು ಕೇವಲ 2 ಕೋಟಿವರೆಗಿನ ಕಾಮಗಾರಿಕೆ ಮುಸ್ಲಿಮರಿಗೆ ಮಾತ್ರ ಅಲ್ಲ, ಅಲ್ಪಸಂಖ್ಯಾತರೆಂದರೆ ಕ್ರಿಶ್ಚಿಯನ್, ಜೈನ್, ಸಿಖ್, ಪಾರ್ಸಿ ಎಲ್ಲರೂ ಬರ್ತಾರೆ ಅಂತ ಹೇಳುವುದನ್ನು ಅವರು ಹೇಳಿದ್ದಾರೆ. ಹಾಗಾಗಿ ನಮ್ಮ ಸಮುದಾಯದಲ್ಲಿ ಏನಾಗಿದೆ, ಎಲ್ಲಿಯೋ ಒಂದು ಕಡೆ ನಮಗೂ ರಿಸರ್ವೇಷನ್ ಬರ್ತದೆ, ನಾವು ಕೂಡ ನಮ್ಮಲ್ಲಿ ಕೂಡ ಕೆಲವರು ಕಾಂಟ್ರಾಕ್ಟರ್ ಆಗ್ಬೋದು, ಕೆಲವರು ತಮ್ಮ ಕಸುಬುಗಳನ್ನು ಮಾಡ್ಬೋದು, ಕೆಲವರು ಸಮಾಜದ ಮುಖ್ಯವಾಹಿನಿಗೆ ಬರ್ಬೋದು ಅಂತ ಹೇಳುವ ಚಿಂತನೆ ಇದೆ. ಅದು ಮಾತ್ರವಲ್ಲ, ಕೇಂದ್ರ ಸರ್ಕಾರಕ್ಕೆ ಹೋದಾಗ ನಾವು OBCಯಲ್ಲಿ ಬ್ಯಾಕ್ವರ್ಡ್ ಕಮ್ಯುನಿಟೀಸಲ್ಲಿ ಕ್ಲಾಸಸ್ಸಲ್ಲಿ ಬರ್ತೀವಿ. ಹಾಗಾಗಿ ಮುಸ್ಲಿಂ ಸಮುದಾಯರು ಎಷ್ಟು ಬಡವರಿದ್ದಾರೋ ಅಷ್ಟು ಕ್ರೈಸ್ತ ಸಮುದಾಯದಲ್ಲಿದ್ದಾರೆ, ಜೈನಲ್ಲಿ ಇದ್ದಾರೆ, ಪಾರ್ಸಿಯಲ್ಲಿ ಇದ್ದಾರೆ, ಸಿಕ್ಕಲ್ಲಿ ಇದ್ದಾರೆ. ಹಾಗಾಗಿ ನಾನು ಒತ್ತಾಯ ಮಾಡ್ತೇನೆ ಸಭಾಪತಿಗಳೇ, ಅಲ್ಪಸಂಖ್ಯಾತರ ಗುಂಪನ್ನು ಒಟ್ಟಾಗಿ ಕೊಂಡೋಗಿ ಸಾಧ್ಯವಾದರೆ 2Bಗೆ ನಮ್ಮನ್ನು ಸೇರಿಸಿ ನಮಗೂ ಈ ರಿಸರ್ವೇಷನ್ ಕೊಡಿ, ನಮ್ಮ ಸಮುದಾಯಕ್ಕೂ ಇದು ಲಾಭ ಆಗ್ತದೆ ಅಂತ ಹೇಳುವುದನ್ನು ನಾನು ಹೇಳ್ತೇನೆ. ಮತ್ತು ಇದು ನಾನು ಅವರ ಉತ್ತರವನ್ನು ನೀಡಿ ಮತ್ತೆ ನನ್ನ ಪ್ರತಿಕ್ರಿಯೆ ಕೊಡ್ತೇನೆ. ಹೌದು, ನಮಗೆ ಸೇರಿಸದೇ ಇದ್ದದನ್ನು ವಿರೋಧ ಮಾಡ್ತೇನೆ.
ರವಿಕುಮಾರ್, ರವಿಕುಮಾರ್,
Yes, thank you.
Ravikumar.